ಸರ್
ಸ್ವಲ್ಪ ಸೈಡ್ ದೇವ್ರೇ, ಸೈಡ್ ಸೈಡ್ ಬರ್ರಿ, ಹಿಂದೆ ಬರ್ರಿ ಸ್ವಲ್ಪ. ಆಮೇಲೆ
Okay sir.
Sir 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 camera sir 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 D C sir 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 ಕಡ್ಕೊಂಡು sir ಮಿನಿಸ್ ಅದು ಸ್ವಲ್ಪ ಒಂದು ಸರ್. ಹಾ, ರೈಟ್ ಸರ್. ಬಟ್ಟಿಗೆ ಬಟ್ಟಿಗೆ ಬಟ್ಟಿಗೆ. Camera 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 camera. ಸ್ವಲ್ಪ ಸೈಡ್ ಸೈಡ್ ಬರ್ರಿ.
ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ಜನರಿಗೆ, ವಿಶೇಷವಾಗಿ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲ ರಂಗದಲ್ಲಿ ಕೆಲಸ ಮಾಡುವಂಥವ್ರಿಗೆ, ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಅವ್ರಿಗೆ ತಿಂಡಿ ಮತ್ತು ಊಟ ಸಿಗಬೇಕು ಅಂಥೇಳಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಇಂದಿರಾ ಕ್ಯಾಂಟೀನ್ಗಳನ್ನ ರಾಜ್ಯಾದ್ಯಂತ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿದೆ, ಮೊನ್ನೆ ಹೋದ ತಿಂಗಳು ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಹತ್ತನೆಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ವಿ. ಇದು ಹನ್ನೊಂದನೇದು. ನಾಳೆ ಬಬಲೇಶ್ವರ ಮತ್ತು ತಿಕೋಟ ಎರಡು ಕೂಡ ಉದ್ಘಾಟನೆ ಆಗ್ತದೆ. ತದನಂತರ ಮನಗೂಳಿಯಲ್ಲಿ ಅಲ್ಲಿಯ ಸ್ಥಳೀಯ ಶಾಸಕರು, ಸಚಿವರು ಅಲ್ಲಿ ಉದ್ಘಾಟನೆಯನ್ನು ಅವ್ರು ಮಾಡ್ತಾರೆ. ಹೀಗಾಗಿ ಒಟ್ಟು ಹದಿಮೂರು ಕ್ಯಾಂಟೀನ್ಗಳು, ಒಟ್ಟು ಒಂದು ಸಾವಿರದ ಹನ್ನೊಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಇದಕ್ಕೆ ವೆಚ್ಚ ಆಗಿದೆ. ಅಡಿಗೆ ಸಲಕರಣೆಗಳು ಐದು ಕೋಟಿ ನಲವತ್ತೆಂಟು ಲಕ್ಷ, ಒಟ್ಟು ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ನಾವು ಈ ಹದಿಮೂರು ಹದಿನಾಲ್ಕು ಕ್ಯಾಂಟೀನ್ಗಳಿಗೆ ಇವತ್ತು ದಿವಸ ನಾವು ವೆಚ್ಚವನ್ನು ಮಾಡ್ತಾ ಇದ್ದೀವಿ. ನಾವು ಜನರಿಗೆ ವಿನಂತಿ ಮಾಡಿಕೊಳ್ಳುವಂಥದ್ದು, ಇದರ ಸದುಪಯೋಗನ ಪಡ್ಕೊಳ್ಳಿ. ಮತ್ತು ನಾನು ನಿರ್ದೇಶನ ಕೂಡ ಕೊಟ್ಟಿದ್ದೀನಿ, ಕ್ಯಾಂಟೀನ್ ಏನು ನಡೆಸ್ತಾರಲ್ಲ ಅವರು ಉತ್ತಮ ಗುಣಮಟ್ಟ ಯಾವ ರೀತಿ ಇವತ್ತು ಪ್ರಾರಂಭ ಸಂದರ್ಭದಲ್ಲಿದೆಯಲ್ಲ ಇದೇ ಗುಣಮಟ್ಟ ಮುಂದೆನೂ ಕೂಡ ಉಳಿಬೇಕು. ಅದೇ ರೀತಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳು ಕೂಡ ಸೂಚನೆ ಕೊಡ್ತೀನಿ, ಯಾವಾಗ ಯಾವಾಗ ನೀವು ಯಾವಾಗ ಯಾವಾಗ ಸರ್ಪ್ರೈಸ್ ಇನ್ಸ್ಪೆಕ್ಟ್ ಮಾಡಿ ಈ ಕ್ವಾಲಿಟಿ ಚೆಕ್ ಮಾಡಿ ಅಂತ ಹೇಳಿ. ಮತ್ತು ನೀವಂತೂ ಇದ್ದೇ ಇದ್ದೀರಾ ಯಾವಾಗಲೂ ಕ್ವಾಲಿಟಿ ಚೆಕ್ ಮಾಡ್ಲಿಕ್ಕೆ ನೀವು ಭಾಳ ಜಾಗೃತ ಆಗಿದ್ದೀರಿ. ಮಾಧ್ಯಮದವರು ತಾವು ಕೂಡ ಇದನ್ನ ಅವಾಗವಾಗ ಈ ಇದ್ರ ಬಗ್ಗೆ ಒಳ್ಳೆ ಗುಣಮಟ್ಟ ಕಾಪಾಡ್ಕೊಳ್ಳಿಕ್ಕೆ ತಾವು ಕೂಡ ಆಗಾಗ ಅದರ ಬಗ್ಗೆ ತಾವು ನಮಗೆ ತಿಳಿಸುವಂಥ ಕೆಲಸ ಆಗಬೇಕು. ತನ್ನ ಮೂಲಕ ಜನರಿಗೆ ಒಳ್ಳೆಯ ಒಂದು ಗುಣಮಟ್ಟದ ಆಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಊಟ ಮತ್ತು ತಿಂಡಿ ಸಿಗಬೇಕು ಅಂಥೇಳಿ ನಮ್ಮ ಸರ್ಕಾರದ ಉದ್ದೇಶ. ಕಡಿಮೆ ಖರ್ಚು, ಐದು ರೂಪಾಯಿ ನಾವು ತಿಂಡಿ ಕೊಡ್ತೀವಿ, ಹತ್ತು ರೂಪಾಯಿ ಊಟ ಕೊಡ್ತೀವಿ.
ಸರ್, ಸಚಿವ ರಾಜಣ್ಣ ಅವರು ದೊಡ್ಡ ಬದಲಾವಣೆ ಅಂತ ಹೇಳಿದ್ದಾರೆ ಸರ್. ಆಗಸ್ಟ್ ಏನಂತ ದೊಡ್ಡ ಬದಲಾವಣೆ ಆಗುತ್ತೆ
ಹಾಂ, ರಾಜಣ್ಣವ್ರು ಕೇಳಿ.
ಹೇಳಿದ್ದಾರೆ. ಆಮೇಲೆ ರಾಜೀನಾಮೆ ರಾಜೀನಾಮೆ ಕೇಳಿದ್ರೆ ಕೊಡ್ತೀನಿ ಬೇಕಾದ್ರೆ ಅಂತ ಹೇಳಿದ್ದಾರೆ ರಾಜಣ್ಣ.
ಆ ಯಾರು ಅದು ಏನು ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಾಗ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯಲ್ಲ.
ಸೆಪ್ಟೆಂಬರ್ ಕ್ರಾಂತಿ ಅಂತ
ನಾವು ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಕ್ರಾಂತಿಯಲ್ಲಿ ಭಾಗವಹಿಸಿದ್ರು ಏನು ಅದು. ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಕಾಲಕ್ಕೆ ಕಾಲಕ್ಕೂ ಕೂಡ ಏನೆಲ್ಲ ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನಗಳು ಮಾಡ್ತಿರ್ತದೆ. ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ, ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂಥ ಪ್ರಶ್ನೆ ಇಲ್ಲ. ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ಅವ್ರು ಹಿರಿಯರು, ಅವ್ರು ಯಾವ ಅರ್ಥದಲ್ಲಿ ಅದನ್ನು ಹೇಳಿದ್ದಾರೆ ಅದು ಗೊತ್ತಿಲ್ಲ ಅದು ಸಹ. ಅದನ್ನ ಅವರೇ ಅದನ್ನು ತಿಳಿಸ್ಬೇಕು ಯಾವ ಅರ್ಥದಲ್ಲಿ ಹೇಳಿದಾರೆ.
ಹಿರಿಯರು ಸರ್, ಏನಾದ್ರು ಮಾಹಿತಿ ಗೊತ್ತಿದೆಯಾ ಅಂತ
ಏನು ಪ್ರಶ್ನೆ ಏನು, ಅವ್ರು ಯಾರ ಅರ್ಥದ ಏನು ಹೇಳಿದಾರೆ ಅವರು? ಬರೀ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿದಾರೆ. ಅಂದ್ರೆ ಏನು, ಜನತಾದಳದವರು, ಬಿ ಜೆ ಪಿಯವರು ಬಹಳಷ್ಟು ಜನ ಶಾಸಕರು ಕಾಂಗ್ರೆಸ್ ಸೇರುವಂಥದ್ದು ಆಗ್ಬೋದು, ಅದನ್ನು ಕೂಡ ಒಂದು ಕ್ಷಿಪ್ರ ಕ್ರಾಂತಿನೇ ಅಲ್ಲ.
ಸರ್, ಇನ್ನೊಂದು ಕಡೆ ರಾಮನಗರ ಶಾಸಕರು ಸರ್ ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಡಿಸೆಂಬರ್ಗೆ ಡಿ ಕೆ she ಅವರು ಸಿ ಎಂ ಆಗೋದು ದೇವರಾಣಿಗೂ ಪಕ್ಕ ಆಗ್ಯಾರ.
ಸರ್ ಸರ್ ಈಗ
ನೋಡಿ, ಅದು ಯಾರು ಒಂದು ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆ ಪಿ ಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತಾರೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, ಎಂ ಬಿ ಪಾಟೀಲ್ ಕೈಗಿಲ್ಲ, ಯಾರ ಕೈಗೂ ಇಲ್ಲ.
ಸರ್ ಈಗ KPCC
Sir, housing scheme
sir sir ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತದವೆ ಅಂತ ಸರ್.
ಅಧ್ಯಕ್ಷರ ಹೆಸರು ತಾವಿದ್ದೀರಿ ಅಂತ ಹೇಳಿ ಕೇಳಿ ಬರ್ತಾ ಇದೆ
ಹ್ಮ್
ಸರ್, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತದವೆ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ತಾವಿದ್ದೀರಾ? ಆದ್ರೆ ಆ ಹೆಸರು ತಮ್ದು ಕೇಳಿ ಬರ್ತಾ ಇದೆ
ಯಾರು? ನಾನು ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ. ನಾನು ಕೆ ಪಿ ಸಿ ಸಿ ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರೆ ಸರ್ ಕೊಟ್ರೆ ಸರ್
ಹಾಂ, ಅದು ನೋಡೋಣ, ವಿಚಾರ ಮಾಡೋಣ. ಕೊಟ್ಟಾಗ ನಾನು ನಮ್ ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟಾಗ ಕೇಳಿದಾಗ ಹೇಳ್ತೇನಂತ.
sir, ಇದು ಹೌಸಿಂಗ್ ಸ್ಕೀಮ್ ಒಳಗೆ ಸ್ವಲ್ಪ ಆರೋಪ, ಬಿಜಾಪುರ ಜಿಲ್ಲೆಯಲ್ಲೂ ಆರೋಪ ಕೇಳಿ ಬರ್ತೈತಿ. ಮನಿ ಕೊಟ್ಟು ಕೊಡಕಂತ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು ಹೋಗ್ತಾರೆ ಅನ್ನೋ ಒಂದು ಆರೋಪ.
ತಗೊಂಡೋಗಿದ್ದಾರೆ ಸರ್.
ನೋಡು, ಈಗಾಗಲೇ ಇದನ್ನ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಇವತ್ತೊಂದು ದಿವಸ ಪಡ್ಕೊಂಡಿದ್ದಾರೆ.
ಅದ್ರ ಬಗ್ಗೆ
ಜಮೀರ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ದಾರೆ, ಬಿ ಆರ್ ಪಾಟೀಲ್ ಕೂಡ ಹೇಳಿದ್ದಾರೆ. ಅದೆಲ್ಲಿ ಲೋಪ ದೋಷ ಯಾಲ್ಲಿ ಏನಿದೆ ಅದನ್ನ ಒಂದು ವೇಳೆ ಅದು ಸತ್ಯಾಸತ್ಯ ಅರಿತುಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟ ಸರ್, ನಮ್ಮ ಜಿಲ್ಲೆಯಲ್ಲೂ ನಮ್ಮ ಜಿಲ್ಲೆಯಲ್ಲೂ ಅದು ಆರೋಪ ಕೇಳಿ ಬರ್ತೈತಿ
ಸರ್ ಸರ್ ನಮ್ಮ ಜಿಲ್ಲೆಯಲ್ಲಿ ನಾವು ಸರ್ ರಹಸ್ಯ ಕಾರ್ಯಾಚರಣೆ ನಡೆಸಿದಾಗ ಸ್ವತಃ ಫಲಾನುಭವಿಗಳು ಹೇಳಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತ.
ನೋಡೋಣ ಅದನ್ನ. ಆ ಯಾರು ತಗೊಂಡಿದ್ದಾರೆ ಅಂತ ಹೇಳಿದಾರೆ.
ಸರ್, ಸದಸ್ಯರು ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಸರ್, ಕೊಡದೇ ಇದ್ರೆ ಕೆಲಸನೇ ಮಾಡೋದಿಲ್ಲ ಸರ್.
ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಮಾಡಕ್ಕಿಲ್ಲ, ಎಲ್ಲೋ ಒಂದ್ ಕಡೆ ತಗೊಂಡ್ರೆ ಉಳಿದು ಉಳಿದವ್ರು ಯಾರಿಗೆ ಸಂಬಂಧ ಬರ್ತದೆ?
ಇಲ್ಲ ಅದಕ್ಕೊಂದು.
ಅಂಥವೇನಿದ್ರೆ ಅದನ್ನ ರದ್ದುಪಡಿಸಿ ಇದು ಅದು ಮಾಡ್ಬೇಕಾಗ್ತದೆ.
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದ್ರು ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಹಣ ಇವ್ರು ಮಾರಾಟ ಮಾಡ್ತಾರೆ
ನಾವು ನೀವು ಅದನ್ನ ಸುಮ್ಮ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡಕ್ಕಾಗೋದಿಲ್ಲ. ಅದನ್ನ ಅವನು ಗ್ರಾಮ ಪಂಚಾಯತ್ ಸದಸ್ಯ ಅವರೊಬ್ಬ ದುಡ್ಡು ಕೇಳಿದಾರಂತಂದ್ರೆ ಅದನ್ನ ಅರ್ಥ ನೀವು ವಸತಿ ಇಲಾಖೆ ಕೊಡಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇದ್ರಲ್ಲಿ ದುಡ್ಡು ಕೊಡಿದ್ರೆ ಅದನ್ನ ಸಿ ಒ ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್, ಮೊದಲು ಹತ್ತು ಸಾವಿರ ಐದು ಸಾವಿರ ತಗೊಂಡ್ ಮಾಡ್ತಾರೆ ಸರ್, ಈಗ ಮೂವತ್ತು ಸಾವಿರ
ಸರ್ ಸರ್ ಈಗ ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೆದಿದೆ
ಆ
ತಗೊಳ್ತಾ ಇದಾರೆ ಸರ್
ಅಂತ, ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೀತದೆ ಅಂತ ಹೇಳಿದ್ರು ಸರ್.
ನಿಮ್ಮ ಶಾಸಕರು
ಅದು ನೋಡಿ, ಅವ್ರು ಯಾರೋ ಬಿ ಆರ್ ಪಾಟೀಲ್ ಡೈರೆಕ್ಟ್ ಆಗಿಲ್ಲ, ಯಾರೋ ಒಬ್ರು ಪಿ ಎ ಹೇಳಿದ್ದಕ್ಕೆ ಅವ್ರಿಗೇನೋ ಇದ್ರ ಇದೇ ರೀತಿ ಯಾವುದೋ ಗ್ರಾಮ ಪಂಚಾಯತಿ ಸದಸ್ಯರು ಹಿಂಗೆಲ್ಲ ಹೇಳಿದ್ರಂತ, ಅಂಥದ್ದು ಯಾವುದೂ ಕೂಡ ಇಲ್ಲ.
ಸರ್. ಈಗ ನಾವೇ ಸರ್
ಸ್ಪಷ್ಟಪಡಿಸಿದಾರೆ ಅವರೇ, ಯಾರು ನಿಮ್ಮ ಜಮೀರ್ ಅವರು ಸ್ಪಷ್ಟಪಡಿಸಿದಾರೆ, ನನಗಂಥದ್ದು ಯಾವುದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ ಜಮೀರ್.
ಸರ್
ಆ ಮನೆಗಳಲ್ಲಿ ಹಣ ತಗೊಳ್ಳುವಂಥ ಆ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದಾರೆ. ಅದಕ್ಕಿಂತ ಹೆಚ್ಚಿಂದ ಹೇಳಿದ್ರು, ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದ್ರು.
ಸರ್, ಇನ್ನೊಂದು
ಸರ್. ಈಗ ಬಿಜಾಪುರದಲ್ಲಿ
ಚೆನ್ನಮ್ಮನ ಮೂರ್ತಿ ಇನ್ನೂ ಉದ್ಘಾಟನೆ ಆಗಿಲ್ಲ, ಅದ್ರ ಬಗ್ಗೆ ಏನು ನಮ್ದು ಸಾರ್ವಜನಿಕ
ಮಾಡ್ತೀವಿ ಈಗ ಸಿ ಎಂ ಅವ್ರ ಸಲ ವೇಟ್, ಸಿ ಎಂ ಕೇಳಿ, ಸಿ ಎಂ ಅವ್ರ ಸಲ ವೇಟ್ ಮಾಡ್ತೀವಿ. ಕ್ಯಾಬಿನೆಟ್ ಇತ್ತಲ್ಲ, ಬರೇ ಮೂರ್ತಿ ಅಷ್ಟೇ ಅಲ್ಲ, ಮೂರ್ತಿ ನಿಮ್ಗೆ ಗೊತ್ತದ, ಐವತ್ತು ವರ್ಷದಿಂದ ಇಲ್ಲಿ ಬಿದ್ದಿತ್ತಿದು. ನಾನು ಇಲ್ಲಿ ಜಾಗ ಕೊಡಿಸಿ ಇವತ್ತು ಅದನ್ನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತೇಳಿ ಇನ್ನೊಂದು ಸರ್ಕಾರ ಇತ್ತಲ್ಲ, ಅದು ಆಗ್ಲಾರಂತ ಪರಿಸ್ಥಿತಿ ಇತ್ತು ಅದು ಅಲ್ಲಿ, ಯಾಕಂದ್ರೆ ಟ್ರಾಫಿಕ್ ಇದ್ದ ಸಲುವಾಗಿ ಇಲ್ಲಿ ತಂದು ನಾನೇ ಜಾಗ ಕೊಡಿಸಿ ಕೆ ಎಸ್ ಆರ್ ಟಿ ಸಿದವ್ರಿಗೆ ಹೇಳಿ, ಗುಲ್ಬರ್ಗ ರೀಜನ್ ಕಮಿಷನರ್ಗೆ ಹೇಳಿ ಆ ಜಾಗ ಕೊಡಿಸಿದ್ದೀನಿ. ಇವತ್ತು ಮೂರ್ತಿ ಆಗಿದೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಮೂರ್ತಿ ಹಾಕಿದ್ವಿ ಇನ್ಮೇಲೆ ಇದಕ್ಕೆ ರಾಣಿ ಚೆನ್ನಮ್ಮ ಅವರ ಹೆಸರನ್ನ ಇಡೋಣ ಅಂತ ರಾಣಿ ಚೆನ್ನಮ್ಮ ಹೆಸರನ್ನು ಕೂಡ ಇಡ್ಲಿಕ್ಕೆ ನಾವು ನಿರ್ಣಯ ಮಾಡಿಬಿಟ್ಟಿದ್ದೀವಿ. ಈಗ
Sir sir soaps and detergent ತಮಗೆ ಬರ್ತದೆ. ತಾವು ಹೇಳ್ತಾ ಇದ್ದು ಒಂದು ಜಾಗ ಅದ್ ನೋಡ್ಬೇಕು, ಜಾಗ ನೋಡಿದ್ಮೇಲೆ will start our setup. ಅಲ್ಲಿ ಅದು ಎಲ್ಲಿವರೆಗೆ ಬರ್ತದೆ?
ನಡೆದಿದೆ ಆ ಪ್ರಕ್ರಿಯೆ ನಡೆದಿದೆ. ಈಗ ಈಗ ಕೆ ಡಿ ಬಿ ಅವರು ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ಗೆ ಜಾಗ ಕೊಡ್ಬೇಕು. ಈಗ
ಸರ್, ಈಗ ಆಲ್ಮಟ್ಟಿ ಎತ್ತರ ಮಾಡಲಿಕ್ಕೆ ಇವರು ಸಂಜಯ್ ರಾಠೋಡ್ ವಿರೋಧ ವ್ಯಕ್ತಪಡಿಸ್ತಾರೆ, ನಾವು ಮಹಾರಾಷ್ಟ್ರ ಹಿತ ಕಾಯ್ಬೇಕು
ನೋಡಿ, ಅವ್ರು ಯಾರಿಗೂ ಸಂಬಂಧ ಇಲ್ಲ, ಇದು ಟ್ರಿಬ್ಯುನಲ್ ಅವಾರ್ಡ್ ಇದೆ ಏನ್ರಿ, ಅಂತಿಮ ಅದು. ಮಹಾರಾಷ್ಟ್ರದವರು ವಿರೋಧ ಮಾಡಿದ ಪ್ರಶ್ನೆ ಬರೋದಿಲ್ಲ. ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಮತ್ತು ನಾವು ಏನದಲ್ಲ ಮುಳುಗಡೆ ಆಗ್ತದಲ್ಲ, ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ, ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ, ಅದನ್ನ ಮಾಡ್ಕೊಂಡ್ಮೇಲೆ ಐನೂರ ಇಪ್ಪತ್ನಾಲ್ಕು ಮಾಡಿ ನೀರು ಇಟ್ಕೊಳ್ಳೋಕೆ ನಮ್ಗೆ ಯಾವುದೂ ತೊಂದರೆ ಇಲ್ಲ. ಗೆಜೆಟ್ ನೋಟಿಫಿಕೇಶನ್ ಆಗಿದ್ದು ಆಗ್ಬೇಕಾಗಿದೆ. ಮಹಾರಾಷ್ಟ್ರದವ್ರ ಖ್ಯಾತಿದಾಗ ಏನು ಹುರುಳಿಲ್ಲ.
ಸರ್, ಎರಡು ತಿಂಗಳೊಳಗೆ ಏರ್ಪೋರ್ಟ್ ಚಾಲೂ ಆಗ್ತದೆ ಅಂತ ಮೊನ್ನೆ ಎಂ ಪಿ ಅವರು ಹೇಳಿದ್ರು.
ಕೇವಲ
ಎರಡು ತಿಂಗಳೊಳಗೆ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ತಮಗೆ ಗೊತ್ತಿಲ್ಲ.
ಅದೇ ಅದು ಎಂ ಪಿ ಅವ್ರು ಕೇಳಿ.
ಸರ್.
ಅಲ್ಲ,
ಅದು ಹೊನ್ನಗನಹಳ್ಳಿ ಸರ್
ಆದ್ರೆ ಇಷ್ಟೇ ಆದ್ರೆ ಇಷ್ಟೇ ನಾನು ಹೇಳ್ತೇನೆ, ಏರ್ಪೋರ್ಟ್ ಇದ್ರದ್ದು ನಿಮ್ಗೆ ಗೊತ್ತಿದೆ ಯಾಕಾಗಿದೆ ಅಂತೇಳಿ.
what is status what is the status?
ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲದೆ ಆಗಿತ್ತು, ಅದನ್ನ ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಎ ಜಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈಗ ನಾವು ಅಪೀಲ್ ಕೂಡ ಫೈಲ್ ಮಾಡ್ತಾ ಇದ್ದೀವಿ ಸುಪ್ರೀಂ ಕೋರ್ಟ್ನಲ್ಲಿ. ಅತಿ ಶೀಘ್ರದಲ್ಲಿ ಅದನ್ನ ಕೇಸನ್ನು ಇದು ಮಾಡಿಸಿದ ಮೇಲೆ ನಾವು ಉಳಿದಿದ್ದೆಲ್ಲ ಪ್ರಕ್ರಿಯೆ ನಡೆದಿದ್ದಾವೆ, ಅದನ್ನ ಮಾಡ್ತೀವಿ.
ಸರ್
ಇನ್ನು ನಿಮ್ಮ ಎಂ ಪಿ ಅವ್ರು ನಿಮ್ಮ ಎಂ ಪಿ ಅವ್ರಿಗೆ ಯಾವ ರೀತಿ ಏನು ಸುಪ್ರೀಂ ಕೋರ್ಟ್ನಾಗ ಆರ್ಗ್ಯುಮೆಂಟ್ ಮಾಡಂತ ಹೇಳಿದ್ರು ಅವ್ರಿಗೆ ಎಂ ಪಿ ಅವ್ರಿಗೆ.
ಸರ್, ಸಚಿವ ಸಂಪುಟ ಸಭೆ ಯಾವಾಗ ಸರ್ ಬಿಜಾಪುರ? ಸರ್, ಸಚಿವ ಸಂಪುಟ ಸಭೆ ಬಿಜಾಪುರ.
Sir, ಸಚಿವ ಸಂಪುಟ ಬಿಜಾಪುರದಲ್ಲಿ ಸಚಿವ ಸಂಪುಟ ಸಭೆ ಕ್ಯಾಬಿನೆಟ್.
ಅದ ಅದು ಅದನ್ನ ಮಾಡ್ತೀವಿ. ಈಗ ಈಗ ಶೀ- ಶೀಘ್ರದಲ್ಲೇ ಮತ್ತೆ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ನಾವು ಅದನ್ನು ಡೇಟ್ ತಗೋ ನಡು ನಡು ನಾನು ನಾನು ಕೂಡ ಇರಲಿಲ್ಲ ಹತ್ತದೈದು ದಿವಸ. ಮತ್ತು ಪ್ರಸ್ತಾವನೆಗಳು ಬಿಲ್ಡ್ ಆಗಬೇಕಾಗ್ತದೆ. ನಾವು ಬರೀ ಮೀಟಿಂಗ್ ಮಾಡಿಬಿಟ್ರೆ ಇಮಿಡಿಯೇಟ್ಲಿ ಮಾಡಿದ್ರೆ ಅದೊಂದು ಪ್ರಯೋಜನ ಆಗೋಲ್ಲ. ಭಾಳಷ್ಟು ಪ್ರಸ್ತಾವನೆಗಳನ್ನು ಬಿಲ್ಡಪ್ ಮಾಡಿ ನಾವು ಅದನ್ನು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೋಬೇಕು. ಇವೆಲ್ಲ ತಗೊಳ್ ತಗೊಂಡ್ರೆ ಅದು ನಮಗೆ ಕ್ಯಾಬಿನೆಟ್ ತರ್ಲಿಕ್ಕೆ ಆಗ್ತದೆ. ಅದರಿಂದ ಸ್ವಲ್ಪ ಜಿಲ್ಲೆಗೆ ಪ್ರಯೋಜನ ಆಗ್ತದೆ. ಅದೆಲ್ಲ ಇಟ್ಕೊಂಡು ಒಂದು ತಿಂಗಳು ತಡ ಆಗಲಿ, ಸ್ವಲ್ಪ ಬಿಜಾಪುರ ಜಿಲ್ಲೆಗೆ ಉಪಯೋಗ ಆಗಬೇಕು. ಆ ರೀತಿ ಪ್ರಸ್ತಾವಗಳು ಇದು ಮಾಡ್ಕೊಂಡು ಮಾಡ್ತೀವಿ.
ಸರ್ ಹೊನ್ನಗನಹಳ್ಳಿ ಹೊನ್ನಗನಹಳ್ಳಿ ರೈಲ್ವೆ ಮೇಲ್ಸೇತುವೆ ಇದೆಯಲ್ಲ, ಅದು ಉದ್ಘಾಟನೆ ಬಿಜೆಪಿ ಕಾರ್ಯಕ್ರಮದಂತೆ ಅವರೇ ಮಾಡಿದ್ರು.
ಅದರಲ್ಲಿ ರಾಜ್ಯ ಸರ್ಕಾರದ ಪಾಲಿಲ್ಲ ಅನ್ನೋದು ಯಾವುದೇ ನಮ್ಮ ಎಂ ಪಿ ಅವರಿಗೆ ಅದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟದು. ಏನ್ರಿ, ಆರೋಪಿ ಅಂದ್ರೆ ಸಾಧನೆ ಆಗ್ಬಿಟ್ಟದು. ಏನ್ರಿ, ರೈಲ್ವೆ ಓವರ್ ಬ್ರಿಡ್ಜು ಅದು ಆಟೋಮೆಟಿಕ್ ನಡೀತಿರ್ತಾವ, ಆಗ್ತಿರ್ತಾವ. ಆಮೇಲೆ ಎಷ್ಟೋ ಓವರ್ ಬ್ರಿಡ್ಜ್ ನಾನೇ ಹಿಂದೆ ನಾನೇ ಇವತ್ತು ಆರೋಪಿಗೆ ಜಿಲ್ಲಾ ಮಂತ್ರಿಯಾಗಿ ಕ್ಯಾಬಿನೆಟ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತೀವಿ. ಹಿಂದೆ ಮಾಡಕೊಂಡಿದ್ರು ಹೇಗೆ ನಾನೇ ಹೋದೆ ಮತ್ತೆ ಅದಕ್ಕೆ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ, ಕೆಲವೊಂದು ಬರೇ ಕೇಂದ್ರ ಸರ್ಕಾರದ ಇರ್ತದೆ, ಇಲ್ಲ ಅಂತ ನೋಡಿಲ್ಲ. ಆದ್ರೆ ನಮ್ಮ ಸಂಸದರಿಗೆ ಪಾಪ ಬೇರೆ ಏನೂ ಇಲ್ಲ ಹೇಳ್ಕೊಳಕ್ಕೆ. ಆರೋಪಿ ಆರೋಪಿ ಸಂಸದರು
ತಮಗೇನು ಕಾಲ್ ಮಾಡಿದ್ರಂತ ತಾವು ನಿಮ್ಗೆ
ಯಾರಿಗೆ ನನಗೆ ಕಾಲ್ ಮಾಡಿರತ್ತ,
ನಾಲ್ಕು ಸಲ ಕಾಲ್ ಮಾಡಿ ನಾಲ್ಕು ಸಲ
ಹಾಂ ಉದ್ಘಾಟನೆ ಮಾಡಿ.
ಮೂರ್ನಾಲ್ಕು ಸಾರಿ ಕಾಲ್ ಮಾಡಿದ್ರು, ಅದು ನೀವು ಅದು ಟೈಮಿಂಗ್ ಕೊಟ್ಟಿಲ್ಲ ಅಂತ ಬರಕ್ಕೆ.
ಕಾಲ್ ಮಾಡಿದ್ರಂತೆ.
ನನ್ ಟೈಮ್ ನನ್ಗೆ ಕಾಲ್ ಮಾಡಿ ಮಾತಾಡಿಲ್ಲಪ್ಪ, ಮತ್ತೆ ಕಾಲ್ ಮಾಡಿದ್ರೆ ಗೊತ್ತಿಲ್ಲ ನಾನು, ನನಗಂತೂ ಮಾತಾಡಿಲ್ಲ.
Thank you, thank you.
Thank you. ಆಮೇಲೆ ಇವತ್ತು ಇನ್ನೊಂದು ಬಸ್ ಆ ವಿಜಯಪುರದಲ್ಲಿ ಈಗ ಯಾಕಂದ್ರೆ ಇದು ಸಾರ್ವಜನಿಕ ಸಂಬಂಧಿಸಿದ ಸಂಬಂಧಿಸಿದೆ, ಒಂದು ಬಿ ಎಲ್ ಡಿ ಸಂಸ್ಥೆಯಿಂದ ಒಂದು ಹಂಡ್ರೆಡ್ ಬೆಡ್ ಸುಸಜ್ಜಿತವಾದಂಥ ಕ್ಯಾನ್ಸರ್ ಹಾಸ್ಪಿಟಲನ್ನು ಇವತ್ತು ಭೂಮಿ ಪೂಜೆಯನ್ನು ಇವತ್ತು ದಿವಸ ನಾವು ಮಾಡಿ ಇಲ್ಲಿ ಬಂದಿದ್ದೀನಿ. ಆ ಕ್ಯಾನ್ಸರ್ ಹಾಸ್ಪಿಟಲ್ನಿಂದ ಇವತ್ತು ದಿವಸ ವಿಜಯಪುರ ಜಿಲ್ಲೆಗೆ ಭಾಳಷ್ಟು ಅನುಕೂಲ ಆಗ್ತದೆ. ಅದಕ್ಕೆ ನಮ್ಮ ಶೇಖರ್ ಪಾಟೀಲರು, ಇನ್ನಿತರು ಎಲ್ಲರೂ ಕೂಡ ಭಾಳಷ್ಟು ಗಣ್ಯರು ಅದನ್ನೆಲ್ಲನೂ ಕೂಡ ಡಿಸೈನ್ ಮಾಡಿದ್ದಾರೆ. ಅದಕ್ಕೆಲ್ಲನೂ ಕೂಡ ರೂಪುರೇಷೆಯನ್ನು ರೆಡಿ ಮಾಡಿದ್ದಾರೆ. ಅದು ಇವತ್ತು ನಾನು ಈಗ ಭೂಮಿ ಪೂಜೆಯನ್ನು ಮಾಡಿ ಬಂದಿದ್ದೀವಿ. ಹದಿನೆಂಟು ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ ಇವತ್ತು ಜಿಲ್ಲೆಯ ಜನತೆಗೆ ಕ್ಯಾನ್ಸರ್ ಸೌಲಭ್ಯಗಳೇನದಾವಲ್ಲ ಉತ್ಕೃಷ್ಟವಾದಂಥದ್ದು. ಯಾವ ರೀತಿ ಇವತ್ತು ಬ್ಯಾಂಗ್ಳೂರಿನಲ್ಲಿ ಎಸ್ ಸಿ ಜಿಯಲ್ಲಿ ಸಿಗ್ತದಲ್ಲ, S C G S C ಜಿಯಲ್ಲಿ ಸಿಗ್ತದಲ್ಲ, ಆ ರೀತಿ ಇವತ್ತು ಸಹ ಇದನ್ನು ಕ್ಯಾನ್ಸರ್ ಸೌಲಭ್ಯಗಳು ಇಲ್ಲಿ ವಿಜಯಪುರದಲ್ಲಿ ಸಿಗಬೇಕು ಅಂತೇಳಿ ಬಿ ಎಲ್ ಡಿ ಸಂಸ್ಥೆಯಿಂದ ಇವತ್ತು ಇದು ಮಾಡಿ ಬಂದಿದ್ವಿ. ಇದು ಸಾರ್ವಜನಿಕ ಉಪಯೋಗ ಆಗುವಂಥದ್ದು. ಇದು
ಸರ್, ಈಗ ಯುವ ಸಮುದಾಯದಲ್ಲಿ ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗಿದೆ. ಆ ಆ ಒಂದು ಸರ್ಕಾರದ ಅಧ್ಯಯನ ಸರ್, ಯಾಕೆ ಇದಾಗ್ತಿದೆ, ಏನು?
ನೋಡಿ, ಗೊತ್ತಿದೆ ನಿಮ್ಗೆಲ್ಲಾನು ಕೂಡ. ಈಗ ಗುಟ್ಕಾ ನಿಮ್ಗೆ ಗೊತ್ತಿದೆ, ಗುಟ್ಕಾದಿಂದ ಆಗ್ತದೆ ಅಂತ ಗೊತ್ತಿದೆ, ಸಿಗರೇಟ್ನಿಂದ ಆಗ್ತದೆ ಗೊತ್ತಿದೆ, ಮೆಂಟಲ್ ಪ್ರೆಷರ್ದಿಂದ ಆಗ್ತದೆ.
ಹುಡುಗರು ಮೊದಲಿಂದ ತಿಂತಾ ಇದ್ದಾರೆ, ತಿಂತಾ ಇದ್ದಾರೆ ಸರ್. ತಂಬಾಕು
ಕೇಳಿ, ಮೆಂಟಲ್ ಪ್ರೆಷರ್ದಿಂದ ಆಗ್ತದೆ, ಲೈಫ್ ಸ್ಟೈಲಿಂದ ಆಗ್ತದೆ. ಏನ್ರಿ, ಎಕ್ಸರ್ಸೈಸ್ ಮಾಡಂಗಿಲ್ಲ, ವಾಕಿಂಗ್ ಮಾಡಲ್ಲ. ಈಗ ಹಂಗಾಗಿದೆ, ನಾವು ವೇಟ್ ಹಾಕೊಂಡಿದ್ದೀವಲ್ಲ, ಈಗ ಎಕ್ಸರ್ಸೈಸ್ ಮಾಡ್ಬೇಕಂತ ಹೇಳಿದ್ರೆ ಡಾಕ್ಟರ್ ನಮ್ಗೀಗ ಹಿಂಗೆ ಎಕ್ಸರ್ಸೈಸ್ ಮಾಡಬೇಕು, ಅದು ಮಾಡಬೇಕು, ಫುಡ್ ಹ್ಯಾಬಿಟ್ಸು ಏನ್ರಿ ಫ್ರೆಶ್. ಎಷ್ಟೋ ಸಲ ಬರೇ ನಾವು ಈಗ ಬಿ ಪಿ ಶುಗರ್ ಶುಗರ್ ಬಂದಾಗ ಎಲ್ಲರೂ ಅಂತಾರೆ ಸ್ವೀಟ್ ತಿನ್ನೋದ್ರಿಂದ ಶುಗರ್ ಬರ್ತದೆ ಅಂತಾರೆ. ಸ್ವೀಟ್ ತಿನ್ನೋದು ಶುಗರ್ ಅದಕ್ಕಿಂತ ಹೆಚ್ಚಿಗೆ ಮಾನಸಿಕ ಒತ್ತಡದಿಂದ ಇವತ್ತು ಸಹ ಇದು ಬರ್ತದೆ, ಶುಗರ್ ಬರ್ತದೆ. ಹೀಗಾಗಿ ಲೈಫ್ ಸ್ಟೈಲು ಇದೆಲ್ಲನೂ ಕೂಡ ಮಾಡುವಂಥದ್ದು ಸರ್ಕಾರನೂ ಮಾಡ್ತದೆ, ಮಾಧ್ಯಮದವ್ರು ನೀವು ಕೂಡ ಮಾಡ್ಬೇಕು. ನೀವು ಜನತೆ
ನಮ್ಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಸರ್.
ಸರ, ಇಪ್ಪತ್ತೊಂದನೇ ತಾರೀಕು ಬಿಡುಗಡೆ ಮಾಡಿವ್ರಿ. ಮೂವತ್ತನೇ ತಾರೀಕಿಗೆ ನೂರು ಮಂದಿ ಸ್ವಾಮೀಜಿಯವರು, ಹತ್ತು ಮಂದಿ ರೈತರು ಕುತ್ಕೊಂಡು ಹೆದ್ದಾರಿ ಬಂದ್ ಮಾಡ್ತಾ ಇದ್ರು.
ಏನು
ಆಲ್ಮಟ್ಟಿ ಡ್ಯಾಮ್ ಏರ್ಸ್ಬೇಕಂತ, ಆಲ್ಮಟ್ಟಿ ಡ್ಯಾಮ್
ಆಲ್ಮಟ್ಟಿ ಡ್ಯಾಮ್ ಸರ್ ಅದು.
ಅದು ಆಲ್ಮಟ್ಟಿ ಡ್ಯಾಮ್ ಏರಿಸುವಂಥದ್ದು ಗೆಜೆಟ್ ನೋಟಿಫಿಕೇಶನ್ ಆಗಬೇಕಾಗ್ತದೆ.
ಈಗ ನಿರ್ಣಯ ಆಗೈತ್ರಿ ಆಗ್ಲೇ.
ಮುಂದೆ ತಗೊಂಡ ನಂತರ ಎಪ್ಪತ್ತು ಸಾವಿರ ಎಕರೆ ನಾವು ಅದು ಭೂ ಸ್ವಾಧೀನ ಮಾಡಿ ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ ಮಾಡಿ ಆವಾಗ ಆಲ್ಮಟ್ಟಿ ಡ್ಯಾಮ್ ಹೈಟ್ ಇನ್ಕ್ರೀಸ್ ಮಾಡಿದ್ರೆ ನಮ್ಗೆ ನೀರಿನ ಕೊಡೋಕ್ಕಾಗ್ತದೆ.
ಹೆದ್ದಾರಿ ಬಂದ್ ಮಾಡ್ಬೇಕಂತ.
ಬರೇ ಬರೇ ಡ್ಯಾಮ್ ಹೈಟ್ ಇನ್ಕ್ರೀಸ್ ಮಾಡಿದ್ರೆ ಅದು ಉಪಯೋಗ ಆಗಂಗಿಲ್ಲ.
ಸ್ವಾಮಿ.